ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಏಳನೇ ತಾರೀಕು ಒಂಬತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ರಾಹುಗ್ರಸ್ತ ಚಂದ್ರಗ್ರಹಣ ಆಗ್ತಿದೆ. ಹಾಗಾಗಿ ಯಾವೆಲ್ಲ ರಾಶಿಗಳ ಮೇಲೆ ಈ ಒಂದು ಚಂದ್ರಗ್ರಹಣ ಎಫೆಕ್ಟ್ ಆಗ್ತಿದೆ ನೋಡ್ತಾ ಬರೋಣ. ಆಲ್ರೆಡಿ ವೃಷಭ ರಾಶಿಯವರಿಗೆ ಹೇಗಿದೆ ಅಂತ ಕಳೆದ ತಿಂಗಳಲ್ಲಿ ಹೇಳಿದ್ದೀನಿ. ಯಾಕೆಂದ್ರೆ ಹನ್ನೊಂದನೇ ಮನೆ ಶನಿ ಇದ್ದಾನೆ ವೃಷಭ ರಾಶಿಯವರಿಗೆ. ನೋಡಿ, ವೃಷಭ ರಾಶಿಯವರಿಗೆ ಅಧಿಪತಿಯಾದಂತಹ ಎತ್ತು ಅಂತ ಹೇಳ್ತೀನಿ. ಹಾಗಾಗಿ ವೃಷಭ ರಾಶಿಯವರು ಹೇಗೆ ಅಂತ ಅಂದ್ರೆ ಎತ್ತು ಎಲ್ಲದಕ್ಕೂ ತಲೆ ಆಡಿಸುತ್ತೆ. ಹಾಗೆ ವೃಷಭ ರಾಶಿಯವರು ಅಷ್ಟೇನೆ, ಎಲ್ಲದಕ್ಕೂ ತಲೆ ಆಡಿಸ್ತಾರೆ. ಪ್ರತಿ ಒಂದಕ್ಕೂ ಕೂಡ ಯಾವುದೂ ಇಲ್ಲ ಅನ್ನಲ್ಲ ಅವರು, ಪ್ರತಿಯೊಂದಕ್ಕೂ ಹೂ ಅನ್ನೋದೇ ಪದ ಅವರಲ್ಲಿ ಜಾಸ್ತಿ ಇರ್ತದೆ. ಹಾಗಾಗಿ ವೃಷಭ ರಾಶಿಯವರಿಗೆ ಈ ಒಂದು ಗ್ರಹಣದ ಎಫೆಕ್ಟ್ ಹೇಗಿದೆ ಅಂತ ಅಂದ್ರೆ, ಈಗ ಒಂದು ಆಲ್ರೆಡಿ ರಾ ಶನಿ ಹನ್ನೊಂದನೇ ಮನೇಲಿದ್ದಾರೆ, ಹತ್ತನೇ ಮನೆಯಲ್ಲಿ ರಾಹು ಇದ್ದಾರೆ. ಶನಿ ಹನ್ನೊಂದನೇ ಮನೇಲಿ ಇದ್ದು ಕೂಡ ಆದಷ್ಟು ಲಾಭಗಳನ್ನ ವೃಷಭ ರಾಶಿಯವ್ರು ನೋಡ್ತಾ ಇದ್ದೀರಿ. ಯಾಕೆಂದ್ರೆ ಈ ಕಳೆದ ಒಂದು ವರ್ಷಗಳಿಗಿಂತ ಈ ವರ್ಷ ನಿಮಗೆ ಶನಿ ಯಾವಾಗ ಸ್ಥಾನ ಪಲಟ ಆದ್ರೋ ಆಗಿಂದ ನಿಮಗೆ ಲಾಭದಲ್ಲಿ ಅಧಿಕ ಒಂದು ಉತ್ತಮ ಅಂಶವನ್ನು ನೋಡ್ತಾ ಇದ್ದೀರಿ. ಯಾಕೆಂದ್ರೆ ಹಣದ ಸಂಪಾದನೆ ಅಂತ ಬಂದಾಗ ವೃಷಭ ರಾಶಿಯವರು ಒಂಥರ ಗಾಣದ ಹೆತ್ತು ತರ ದುಡಿತಾರೆ. ಹೇಗೆ ಎರಡು ನೊಗಗಳನ್ನ ಹೆತ್ತಿ ದುಡಿತಾರಲ್ಲ, ಬೆಳಗ್ಗೆ ಹಗಲು ರಾತ್ರಿ ಅನ್ನೋದೇನೆ ಶ್ರಮಪಟ್ಟಿ ದುಡಿಯುವಂಥವ್ರು ವೃಷಭ ರಾಶಿಯವರು. ಕೆಳಗಿನ ಅಂದ್ರೆ ಕೆಳಗಿನ ವರ್ಗದವರ ಮೇಲೆ ಕೆಳಗಿನ ವರ್ಗದ ಮಟ್ಟದಲ್ಲಿ ಇದ್ರೂ ಕೂಡ ಕೊನೆಗೊಂದಿವಸ ಅವ್ರು ಶ್ರಮಪಟ್ಟು ಮೇಲ್ವರ್ಗಕ್ಕೆ ಹೋಗುವಂತಹ ಪ್ರಯತ್ನವನ್ನ ಈ ಒಂದು ವೃಷಭ ರಾಶಿಯವರು ಮಾಡ್ತಾ ಹೋಗ್ತಾರೆ. ಹಾಗಾಗಿ ವೃಷಭ ರಾಶಿ ಅಧಿಪತಿಯಾದಂತಹ ಶುಕ್ರ ವೀನಸ್ ಅಂತ ಏನ್ ಕರಿತೀವಿ, ಎಲ್ಲರಿಗೂ ಬೇಕಾಗಿರುವಂಥದ್ದೇ ಫೈನಾನ್ಷಿಯಲು. ಆದ್ರೆ ಅಧಿಪತಿನೇ ನೀವಾಗಿರ್ಬೇಕಾದ್ರೆ ಯಾಕೆ ಯೋಚನೆ ಮಾಡ್ತೀರಾ ವೃಷಭ ರಾಶಿಯವರು? ಒಂದು ವೃಷಭ ರಾಶಿಯವ್ರಿಗೆ ಏನು ಅಂತ ಅಂದ್ರೆ ಅತಿ ಆಗತ್ತೆ, ಏನೇ ಮಾಡಿದ್ರು ಅತಿಯಾಗಿ ಮಾಡ್ಬಿಡ್ತಾರೆ ವೃಷಭ ರಾಶಿಯವರು. ನೋಡಿರ್ಬೋದು ನಮ್ಮ ದರ್ಶನ್ ಅವ್ರ ಜಾತಕನೂ ಕೂಡ, ಅವರು ಕೂಡ ವೃಷಭ ರಾಶಿ ವೃಷಭ ಲಗ್ನವೇ ಆಗಿರ್ತದೆ. ಹಾಗಾಗಿ ಅತಿ ಆದ್ರೆ ಅಮೃತನೂ ವಿಷ ಆಗತ್ತೆ ವೀಕ್ಷಕರೇ. ಹಾಗಾಗಿ ಸ್ವಲ್ಪ ವೃಷಭ ರಾಶಿಯವರು ಅದರ ಒಂದು ಪ್ರಮಾಣವನ್ನ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಅತಿಯಾದ್ರೆ ಯಾವುದಕ್ಕೂ ಒಳ್ಳೆಯದಲ್ಲ. ನೀವೇ ನೋಡಿರ್ಬೋದು, ಬಲಿಚಕ್ರವರ್ತಿ ಅತಿಯಾದ ದಾನವನ್ನ ಮಾಡಿ ಬಂಧಿಸಲ್ಪಡ್ತಾರೆ. ಅದೇ ರೀತಿ ಅತಿಯಾದ ಅಭಿಮಾನದಿಂದ ಸುಯೋ ಸುಯೋಧನ ಅನ್ನೋರು ನಾಶವಾಗ್ತಾರೆ. ಹಾಗೆ ಅತಿಯಾದ ಕಾಮದಿಂದ ರಾವಣ ಕೂಡ ನಾಶ ಹೊಂದುತ್ತಾನೆ. ಹಾಗಾಗಿ ಅತಿ ಎಂಬುದು ದೂಷಣೀಯ ಆಗಿರೋದ್ರಿಂದ ದಯವಿಟ್ಟು ಅತಿ ಅನ್ನೋದಕ್ಕೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಬ್ರೇಕ್ ಹಾಕೊಳ್ಳಿ ಅಂತ ಹೇಳ್ತೀನಿ ವೃಷಭ ರಾಶಿಯವ್ರಿಗೆ. ಯಾಕೆಂದ್ರೆ ವೃಷಭ ರಾಶಿಯ ಆಲ್ರೆಡಿ ಎರಡನೇ ಮನೆಯಲ್ಲಿ ಗುರು ಇದ್ದಾನೆ, ಪಂಚಮದಲ್ಲಿ ಬುಧ ಇದ್ದಾನೆ, ನಾಲ್ಕನೇ ಮನೆ ಸುಖಸ್ಥಾನ ಅಂತ ಏನ್ ಕರಿತೀವೋ ಆಲ್ರೆಡಿ ರವಿ ಸ್ವಂತ ಮನೇಲೇ ಕುಳಿತಿದ್ದು, ಅವ್ರ ಜೊತೆ ಕೇತು ಕೂಡ ಇದ್ದಾರೆ, ಜೊತೆಗೆ ಶುಕ್ರ ಕೂಡ ಇನ್ನೇನು ಹದಿನಾಲ್ಕನೇ ತಾರೀಕು ನಂತರ ಚೇಂಜ್ ಆಗಿ ಒಂದು ಸಿಂಹದ ಮನೆಗೆ ಬರೋದ್ರಿಂದ ಸುಖಸ್ಥಾನದಲ್ಲಿ ಶುಕ್ರ ಲ್ಯಾವಿಶ್ ಮನೆ ಕಟ್ಟುವಂತಹ ಯೋಗ, ಜೊತೆಗೆ ಸುಖಸ್ಥಾನದಲ್ಲಿ ಶುಕ್ರ ಬರೋದ್ರಿಂದ ತಾಯಿಯ ಒಂದು ಆರೋಗ್ಯದಲ್ಲಿ ಸುಧಾರಣೆ, ಕುಟುಂಬದಲ್ಲಿ ಏನಾದ್ರು ಒಂದು ರೀತಿಯ ಒಂದು ಹೊಸ ಒಂದು ವಸ್ತುಗಳನ್ನ ಖರೀದಿ ಮಾಡ್ಬೇಕಪ್ಪ, ನಾನು ಒಂದು ಲ್ಯಾವಿಶ್ ಮನೆ ತಗೋಬೇಕು, ಕಾರ್ ತಗೋಬೇಕು ಅಂತಂದ್ರೆ ಈ ವೃಷಭ ರಾಶಿಯವರಿಗೆ ಖಂಡಿತ ನೆರವೇರುತ್ತೆ ವೀಕ್ಷಕರೇ. ಯಾಕೆಂದ್ರೆ ಚಂದ್ರಗ್ರಹಣದ ಎಫೆಕ್ಟ್ ಕೂಡ ಕೂಡ ನಿಮ್ಗೆ ತುಂಬಾ ಚೆನ್ನಾಗಿದೆ. ವೃಷಭ ರಾಶಿಯವರಿಗೂ ಕೂಡ ಮಸ್ತ್ ರಿಸಲ್ಟ್ ಕೊಡುವಂತಹ ಒಂದು ಯೋಗ. ಯಾಕೆಂದ್ರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ನಾವೇನ್ ಕರಿತೀವಿ, ಪಂಚಮದಲ್ಲಿ ಆಲ್ರೆಡಿ ಬುಧ ಇದ್ದಾನೆ. ಮಕ್ಕಳ ಒಂದು ವಿದ್ಯಾಭ್ಯಾಸದಲ್ಲೂ ಕೂಡ ವಿದ್ಯೆ ಕೊಡುವಂತಹ ಬುಧನ ಅಧಿಪತಿ ಬುಧ ಅಲ್ಲೇ ಇರೋದ್ರಿಂದ ಕೂಡ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ವೃಷಭ ರಾಶಿಯವರು ಪ್ರಗತಿಯನ್ನು ನೋಡ್ಬೋದು. ಎಲ್ಲ ಒಂದು ಕಡೆ ಈ ವರ್ಷ ನಿಮ್ಮ ಮಕ್ಕಳು ಅಧಿಕ ಒಂದು ಫಲಿತಾಂಶವನ್ನು ತಗೊಂಡು ನಿಮಗೆ ಖುಷಿ ಕೊಡುವಂತಹ ಉಲ್ಲಾಸದ ವಾತಾವರಣ ಉಂಟು ಮಾಡುವಂತಹ ಒಂದು ಪರಿಸ್ಥಿತಿ ವೃಷಭ ರಾಶಿಯವರಿಗೆ ಇದೆ. ಯಾಕೆಂದ್ರೆ ಸುಖಸ್ಥಾನ ಅಂತ ಏನ್ ಕರಿತೀವಿ, ಚತುರ್ಥ ಸ್ಥಾನದಲ್ಲಿ ಶುಕ್ರ ಕೂಡ ಅಲ್ಲೇ ಕುಳಿತಿರೋದ್ರಿಂದ ನಿಮಗೆ ಒಳ್ಳೆಯ ಒಂದು ಶುಭ ಫಲಗಳನ್ನೇ ಕೊಡಬೇಕು. ಜೊತೆಗೆ ಸಂತೋಷದ ವಾತಾವರಣವನ್ನೇ ಉಂಟು ಮಾಡಿಸುತ್ತೆ ಈ ಒಂದು ಗ್ರಹಗಳು. ಆಲ್ರೆಡಿ ವಾಕ್ಸ್ಥಾನದಲ್ಲಿ ಗುರು ಇರೋದ್ರಿಂದ ಎರಡನೇ ಮನೆ ಗುರು ಧನಸ್ಥಾನದಲ್ಲೇ ಗುರು ಇದ್ದಾನೆ, ಇನ್ನೇನ್ ಬೇಕಲ್ವಾ? ಸೊ ಎರಡನೇ ಮನೆ ಗುರು ಆದಷ್ಟು ನಿಮಗೆ ಲಾಭಾಂಶಗಳನ್ನು ತಂದು ಕೊಡ್ತಾ ಇದ್ದಾನೆ. ಹಾಗೆ ಕಮಿಟ್ಮೆಂಟ್ಗಳನ್ನು ಒಂಚೂರು ಮಾಡಿಸ್ತಾ ಇರ್ತಾನೆ ವೃಷಭ ರಾಶಿಯವರಿಗೆ. ಸ್ವಲ್ಪ ಎಲ್ಲ ಒಂದ್ ಕಡೆ ನಿಮ್ಮ ಒಂದು ಖರ್ಚು ವೆಚ್ಚಗಳಿಗೆ ಕಡಿವಾಣ ಹಾಕೊಳ್ಳಿ. ಯಾರು ಕೇಳು ಕೇಳ್ದಂಗೆ ಹಣಗಳನ್ನ ಎತ್ತಿ ಕೊಡ್ತಾರೋ ಆ ಒಂದು ಸಮಯ ಅಂತ ಇರುತ್ತೆ ವೀಕ್ಷಕರೇ. ಮಹಾಲಕ್ಷ್ಮಿ ಯಾವಾಗ್ಲೂ ನಮ್ಮ ಜೊತೆ ಮನೇಲೇ ಉಳ್ಕೋಬೇಕು ಅಂದ್ರೆ ಅದಕ್ಕೆ ಸಮಯ ಅಂತ ಇರ್ತಿತ್ತು ನೋಡಿ. ಸಂಜೆ ಟೈಮಲ್ಲಿ ದೊಡ್ಡವ್ರು ಯಾವುದೇ ಕಾರಣಕ್ಕೂ ಆರು ಗಂಟೆ ಮುಸ್ಸಂಜೆ ಆಗ್ತಿದ್ದಂಗೆನೆ ಹಣದ ವ್ಯವಹಾರವನ್ನ ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಮನೆ ಮಹಾಲಕ್ಷ್ಮಿ ಮನೆಯಿಂದ ಹೊರಟೋಗ್ತಾಳೆ ಅಂತ ಹೇಳಿ. ಹಾಗಾಗಿ ನೀವು ಕೂಡ ಕೊಡುವಂತಹ ಹಣ ತಿಥಿ ಯಮಗಂಡ ಕಾಲದಲ್ಲಿ ಕೊಡ್ತಾ ಇದ್ದೀರಾ, ರಾಹುಕಾಲದಲ್ಲಿ ಕೊಡ್ತಾ ಇದ್ದೀರಾ, ಯಾವ ಒಂದು ನಕ್ಷತ್ರದಲ್ಲಿ ಕೊಡ್ತಾ ಇದ್ದೀರಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಮಹಾಲಕ್ಷ್ಮಿ ನಿಮ್ಮ ಕೈಯಿಂದ ಬಿಟ್ಟು ಹೋಗದೆ ಇರೋ ಥರ ನೋಡ್ಕೊಳ್ಳಿ. ಹಣ ಅಂತ ಬಂದಾಗ ಸ್ವಲ್ಪ ಕೇರ್ಫುಲ್ ಆಗಿರಿ. ಮೊದಲೇ ಹೇಳ್ತಾರೆ ಹಣ ಅಂದ್ರೆ ಹೆಣ ಕೂಡ ಬಾಯ್ ಬಿಡತ್ತೆ ಅಂತ ಹೇಳಿ. ಸೊ ಹಣ ಅಂತ ಬಂದಾಗ ಸ್ವಲ್ಪ ನಿಮ್ಮ ಕೈಯಿಂದ ಹಣ ಕೈ ಜಾರಿ ಹೋಗದಂತೆ ಸ್ವಲ್ಪ ಎಚ್ಚರಿಕೆ ತಗೊಂಡ್ರೆ ಬಹಳ ಒಳ್ಳೇದಾಗುತ್ತೆ ವೃಷಭ ರಾಶಿಯವರಿಗೆ. ಆಲ್ರೆಡಿ ಲೆವೆಂತ್ ಹೌಸಲ್ಲಿ ಶನಿ ಪರಮಾತ್ಮನು ಇರೋದ್ರಿಂದ ಯಥೇಚ್ಛವಾದ ಲಾಭಗಳನ್ನು ತಂದು ಕೊಡ್ತಾನೆ. ಅದನ್ನು ಯಾವ ರೀತಿ ಸೇವ್ ಮಾಡಬೇಕು, ಯಾವ ರೀತಿ ಸೇವ್ ಮಾಡಿದ್ರೆ ನನಗದು ಮುಂದೆ ಒಂದು ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಅನ್ನೋದನ್ನ ನೋಡ್ತಾ ಬನ್ನಿ. ಯಾಕೆಂದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ನಾವು ಎಲ್ಲೆಲ್ಲೋ ಹೋಗಿ ಮಾಡಿ ತಗೊಳಕೊಳ್ಳೋಕ್ಕಾಗ್ಬಿಡುತ್ತೆ. ಯಾಕೆಂದ್ರೆ ಕುಜ ಬದಲಾಯಿಸ್ತಾ ಇದ್ದಾನೆ. ಐದನೇ ಮನೆಯಲ್ಲಿ ಇರುವಂತಹ ಒಂದು ಕುಜ ಬದಲಾವಣೆ ಆಗಿ ತುಲಾರಾಶಿಗೆ ಹೋಗೋದ್ರಿಂದ, ಅಂದ್ರೆ ಕನ್ಯಾದಿಂದ ನಿಮಗೆ ತುಲಾರಾಶಿಯ ಮನೆಗೆ ಪ್ರವೇಶ ಮಾಡೋದ್ರಿಂದ ಸ್ವಲ್ಪ ಆರನೇ ಮನೆಯಲ್ಲಿ ಶತ್ರುಗಳ ಸ್ಥಾನ ಹೆಚ್ಚಾಗ್ತಾ ಹೋಗ್ಬೋದು. ಯಾರ ಜೊತೆನೋ ಮಾತು ವಾಗ್ವಾದಕ್ಕೆ ಇಳಿಬೋದು, ಗಲಾಟೆ ಮಾಡ್ಕೋಬೋದು, ಇದರಿಂದ ಕೇಸ್ ಆಗ್ಬೋದು. ಈ ಒಂದು ವಿಚಾರದಲ್ಲಿ ಕುಜನ ವಿಚಾರ ಸ್ವಲ್ಪ ಕೇರ್ಫುಲ್ ಆಗಿರಿ. ಆರನೇ ಮನೆಯಲ್ಲಿ ಕುಜ ಇರೋದ್ರಿಂದ ಸ್ವಲ್ಪ ಸಡನ್ ಕೋಪ ಬಂದ್ಬಿಡತ್ತೆ. ಆ ಒಂದು ಕೋಪಕ್ಕೆ ಬುದ್ಧಿ ಕೊಟ್ರೆ ಏನಾಗುತ್ತೆ ಅಂತ ಗೊತ್ತಿದೆ ಅಲ್ಲ ವೀಕ್ಷಕರೇ. ಹಾಗಾಗಿ ನಿಮ್ಮ ಒಂದು ಕೋಪಕ್ಕೆ ಆ ಒಂದು ಬುದ್ಧಿನ ಕೊಡಬೇಡಿ. ಆದಷ್ಟು ತಾಳ್ಮೆಯಿಂದ ವರ್ತಿಸಿ ವೃಷಭ ರಾಶಿಯವರು. ಯಾರ ಜೊತೆ ಮಾತಾಡ್ಬೇಕಾದ್ರೂ ಸ್ವಲ್ಪ ಕೇರ್ಫುಲ್ ಆಗಿದ್ರೆ ಕುಜನ ಒಂದು ಮಂಗಳವಾರ ದಿನ ಸುಬ್ರಹ್ಮಣ್ಯನಿಗೆ ಹೋಗಿ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಈ ಒಂದು ವೃಷಭ ರಾಶಿಯವರಿಗೆ ಎಲ್ಲದನ್ನು ಒಳಿತು ಮಾಡ್ತಾ ಹೋಗುತ್ತೆ ಇದೇ ಸೆಪ್ಟೆಂಬರ್ ತಿಂಗಳು. ಒಳ್ಳೆಯದಾಗಲಿ.